ನಿಮ್ಮ ಹೆಸರು?
ಯೋಗೇಶ್ ಅಂತ.
ಯಾವ ಊರಿದು?
ಸರ್, ಇದು ಮಂಡನಹಳ್ಳಿ,
ಯಾವ ತಾಲೂಕು?
ಮೈಸೂರು ತಾಲೂಕು.
ಮೈಸೂರು ತಾಲೂಕು ಮಂಡನಹಳ್ಳಿ. ಇದು ಎಷ್ಟು ತಿಂಗಳು ಶುಂಠಿ ಇದೆ ಈಗ?
ಸರ್, ಇದು 4 ತಿಂಗಳು.
4 ತಿಂಗಳು ಶುಂಠಿ. ಏನೇನು ಕೆಲಸ ಮಾಡಿದ?
4 ತಿಂಗಳು ಸರ್. ಇದಕ್ಕೆ ನಾವು ಸ್ಪ್ರೇ ಆಗಲಿ ಇದಾಗಲಿ ಬೇರೆ ಯಾವುದೂ ಹೊಡೆದಿಲ್ಲ.
ಹಾಂ.
ಇವಾಗ KARYON ಕಂಪ್ನಿದು ನಮಗೆ ಫೇಸ್ಬುಕ್ಕಲ್ಲಿ ನೋಡ್ದೋ, ನೋಡಿಬಿಟ್ಟು ನಮಗೆ ತೋಟ ಒಂದು ಸ್ವಲ್ಪ ಅಷ್ಟಾಗೇನು ಇಂಪ್ರೂವ್ಮೆಂಟು ಇರಲಿಲ್ಲ, ಏನೂ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಮಗೆ ಫೇಸ್ಬುಕ್ಕಲ್ಲಿ ನೋಡ್ದೋ, ನೋಡಿಬಿಟ್ಟು ಮಂಜುನಾಥ್ ಅವ್ರಿಗೆ ಫೋನ್ ಮಾಡ್ದೋ.
ಓಕೆ.
ಮಾಡಿ ಅವರ ಮುಖಾಂತರನೇ ಸ್ಟಿಕಾನು, ಒನಿಟಾನು ಮತ್ತು ಇದು ರ್ಯಾಪಿಡಾನು ಮೂರು ಕೊಟ್ಟರು.
ಹಾಂ ಹಾಂ ರ್ಯಾಪಿಡಾನ್. ಹಾಂ ಹಾಂ ಓಕೆ.
ಅದೊಂದು ಟ್ರೆಂಚಿಂಗ್ ಮಾಡಿದ್ವಿ. ಮತ್ತು ಅದಾದಮೇಲೆ ಸ್ಪ್ರೇ ಕೊಟ್ಟರು.
ಹಾಂ, ಸ್ಪ್ರೇಗೆ ಏನೇನು ಮಾಡಿದ್ರಿ?
ಸ್ಪ್ರೈಗೆ ಯಾವುದು
ಒನಿಟಾನು, ಟ್ರೈಕೋಡರ್ಮಾ ಸುಡೋಮೋನಾಸು,
ಒನಿಟಾನ್ ಒಂದು, ಟ್ರೈಕಡಮ್ ಸೋಡಮ್ನಷ್ಟು ಟ್ಯಾಬ್ಲೆಟ್ಸ್ ಒಂದು ಟ್ಯಾಬ್ಲೆಟ್ಸ್ ಕೊಟ್ಟಿದ್ದರು.
ಸುಡೋಮೋನಾಸ್ ಟ್ಯಾಬ್ಲೆಟ್ಸು. ಹಾಂ, ಮತ್ತು ರ್ಯಾಪು.
ಅದನ್ನು ಅದಷ್ಟು ಒಂದು ಇದು ಮಾಡ್ದೋ.
ಹಾಂ,
ಅದಾದಮೇಲೆ ಕೊಳೆನೂ ಕಂಟ್ರೋಲ್ ಆಗಿದೆ.
ಓಕೆ.
ಕೊಳೆ ಕಂಟ್ರೋಲ್ ಆಗಿದೆ. ಮತ್ತು ನಮಗೆ ತರಗು ಬಂದಿಲ್ಲ, ತರಗು ಕಂಟ್ರೋಲ್ ಆಗಿದೆ.
ಬೆಳವಣಿಗೆ ಹೆಂಗಿದೆ?
ಬೆಳವಣಿಗೆ ಎಲ್ಲ ಇದನ್ನ ನೀವು ತೋಟ ತರೋಕ್ಕಾಗಲ್ಲ, ಬೆಳೆಯೋಕ್ಕಾಗಲ್ಲ ನೀವು ಅಂತಂತಿದ್ರು.
ಹ್ಞೂ
ಅಂಥದ್ದನ್ನ ಈ ಮಟ್ಟಕ್ಕೆ ಬೆಳವಣಿಗೆ ತಂದಿದ್ದೀವಿ.
ಹ್ಞೂ
ನೆಕ್ಸ್ಟ್ ಇವಾಗ ನಮಗೆ ಇನ್ನೊಂದು ಸ್ಪ್ರೇ ಮಾಡಬೇಕು.
ಹಾಂ
ಅದಕ್ಕೋಸ್ಕರ ಈಗ ನಾವು ಮಂಜುನಾಥ್ ಸರ್ ಅವ್ರನ್ನೇ ಕರೆಸಿದ್ದೀವಿ.
ಹಾಂ. ಈಗ ಮತ್ತೆ ಮುಂದಿನ ಸ್ಪ್ರೇ ಏನು ಹೇಳಿದ್ರಿ ಈಗ ನಿಮಗೆ?
ಈಗ ನಮಗೆ
ಮತ್ತೆ ಏನೇನು ಸ್ಪ್ರೇ ಹೇಳಿದಾರೆ ಈಗ ಮುಂದೆ?
ಇವಾಗ ನಾವು ಇನ್ನೂ ಏನು ಹೇಳಿಲ್ಲ.
ಹ್ಞೂ
ಇವಾಗ ನಾನೇ ತೋಟಕ್ಕೆಲ್ಲ ಕೊಳೆ ಎಲ್ಲೆಲ್ಲಿ ಮೊದಲಿತ್ತು ಅದು ಕಂಟ್ರೋಲ್ ಆಗಿದೆ.
ಹಾಂ
ಮತ್ತು ಇನ್ನೆಲ್ಲೂ ಬರಬಾರ್ದು ಆ ಥರ ಒಂದು ಕೊಳೆಗೊಂದು ಸ್ಪ್ರೇ ಕೇಳಿದ್ದೀನಿ.
ಹ್ಞೂ ಹ್ಞೂ
ಈಗ ಮಂಜುನಾಥ್ ಸರ್ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹ್ಞೂ
ಒಂದು ಸ್ಪ್ರೇ ಕೊಳೆ ಬರದೇ ಇದ್ದಂಗೆ ಒಂದು ಸ್ಪ್ರೇ.
ಹ್ಞೂ
ಅದಾದಮೇಲೆ ಇನ್ನು ಸಣ್ಣ ಪುಟ್ಟದ್ದು ಎಲ್ಲಾದರೂ ಒಂದೊಂದು ಸಣ್ಣದು ಒಂದೊಂದು ತರಗಿದೆ, ಅದಕ್ಕೊಂದು ಸ್ಪ್ರೇ.
ಹ್ಞೂ ಹ್ಞೂ ಒಟ್ಟು ಕೇರನದ್ದು ಎಷ್ಟು ಬಾರಿ ಸ್ಪ್ರೇ ಮಾಡಿದಿರ?
ಅದಷ್ಟು ಬಿಟ್ಟರೆ ಇನ್ನೇನು ಸಮಸ್ಯೆ ಇಲ್ಲ ಸರ್. ಕೆರನದು ನಾವು ಸ್ಪ್ರೇ ಅಂತಂದರೆ ಒಂದೇ ಟ್ರಿಪ್ಪು ಕೊಳೆ ಇತ್ತಲ್ಲ, ಅಲ್ಲಲ್ಲಿ ಅಕ್ಕಪಕ್ಕ ಒಂದು ಸ್ಪ್ರೇ ಮಾಡಿರೋದು.
ಹ್ಞೂ ಹ್ಞೂ
ಮತ್ತು ಇದಕ್ಕೆ ಡೆವಲಪ್ಗೆ ಅಂತ ಒಂದು ಡ್ರೆಂಚಿಂಗ್ ಮಾಡಿರೋದು ಅಷ್ಟೇ.
ಹ್ಞೂ ಅಷ್ಟೇ.
ಅಷ್ಟು ಬಿಟ್ಟರೆ ಏನೂ ಮಾಡಿಲ್ಲ, ಬೇರೆ ಏನೂ ಮಾಡಿಲ್ಲ.
ಹ್ಞೂ ಬೇರೆ ಏನೂ ಮಾಡಿಲ್ಲ. ಶುಂಠಿ ನೋಡಿದ್ರೆ ಏನು ಅನ್ನಿಸ್ತೈತೆ ನಿಮಗೆ? ನೋಡಿದವ್ರು ಏನು ಅಂತಿದ್ದಾರೆ ಅಕ್ಕಪಕ್ಕದವರು?
ಅಕ್ಕಪಕ್ಕದವ್ರು ಈಗ ಎಲ್ಲಿ ಯಾವ್ದು ಮಾಡಿದ್ರೆ ನೀವು, ನಾವು ಸ್ಟಾರ್ಟಿಂಗ್ ಮಾಡ್ಬೇಕಾದ್ರೆ ಹೇಳಿದ್ರು, ಇಲ್ಲ ನಾವು ಮಾಡಲ್ಲ, ನಾವು ನಿಮ್ಮದು ಡೆವಲಪ್ ನೋಡ್ಕೊಂಡು ಮಾಡ್ತೀವಿ ಅಂತಂದಿದ್ರು.
ಹ್ಞೂ ಹ್ಞೂ
ಈಗ ನಮ್ಮ ನೋಡ್ಕೊಂಡು ಹೆಚ್ಚು ಕಡಿಮೆ ಒಂದು 7ರಿಂದ 8 ಜನ ಇದೇ KARYON ಔಷಧಿ ಬೇಕು ಅಂತಂದು ಕೇಳ್ತಿದ್ದಾರೆ.
ಹೌದಾ? KARYON ಬಳಸಿದ್ದಕ್ಕೆ ನಿಮಗೆ ತೃಪ್ತಿ ಇದೆಯಾ?
ತುಂಬ ಖುಷಿ ಆಗ್ತಿದೆ.
ಓಕೆ, ರೈತರಿಗೆ ಹೇಳೋಕೆ ಏನು ಇಷ್ಟಪಡ್ತೀರಾ?
ಎಲ್ಲರೂ ಅಷ್ಟೇ ಕಾಸ್ಟ್ಲಿ ಅಂತ ಅಂದ್ಬಿಟ್ಟು ಈಗ ನಾವು ಒಂದು ಸಾರಿ ಔಷಧಿ ಅಂಗಡೀಲಿ ಹೋದರೆ 3,000 4,000ದಲ್ಲಿ ತೀರೋಯ್ತದೆ ಅಂತಂತ ಹೋಯ್ತೀವಿ.
ಹ್ಞೂ.
ವಾರಕ್ಕೊಂದು ಔಷಧಿ ಹೊಡಿಸ್ತಾರೆ, ತಿಂಗಳಿಗೆ 4 ಔಷಧಿ ಹೊಡಿಸ್ತಾರೆ.
ಹ್ಞೂ, KARYONದ್ದು ಎಷ್ಟು ಸರಿ ಮಾಡಿರ?
KARYONದು ಈಗ ನಾವು ಮಾಡಿರೋದು ಒಂದೇ ಸರಿ.
ಹ್ಞೂ, ಎಷ್ಟು ದಿನದಲ್ಲಿ?
ಇನ್ನು 15-20 ದಿನ ಮೇಲಾಗಿದೆ.
ಹಾಂ.
ಇವಾಗ ಒಂದು ಸ್ಪ್ರೇ ಮಾಡ್ತೀನಿ, ಇನ್ನೊಂದು ತಿಂಗಳವರೆಗೂ ಏನೂ ಬೇಕಾಗಿಲ್ಲ.
ಓಕೆ.
ನಂಗೆ ತುಂಬ ಖುಷಿಯಾಗಿದೆ ಇದು KARYON ಬಳಸಿ.
ಆಯಿತು, ಓಕೆ, ಧನ್ಯವಾದಗಳು ಯೋಗೇಶ್ ಅವ್ರಿಗೆ.
Thank you sir.